ನಾಗಾವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ಅನ್ನಪೂರ್ಣ ಜಗದ ಉಳಿವು ವನ್ಯಜೀವಿಗಳನ್ನು ಅವಲಂಬಿಸಿವೆ ಅವುಗಳ ನಾಶವಾದರೆ ನಮಗೆ ಉಳಿಗಾಲವಿಲ್ಲ ಎಂದು ಅರಣ್ಯಾಧಿಕಾರಿ ಕುಮಾರ್ ಬಡ್ಗೇರ್ ಹೇಳಿದರು ಪ್ರಾದೇಶಿಕ ಅರಣ್ಯ ವಿಭಾಗ ಕಲಬುರಗಿ ಚಿತ್ತಾಪುರ ವಲಯ ಅರಣ್ಯ ವಿಭಾಗ ಹಾಗೂ ರಾವೂರು ಶ್ರೀ ಸಚ್ಚಿದಾನಂದ ಪ್ರೌಢಶಾಲೆಯ ವತಿಯಿಂದ ಕಲಬುರಗಿ ಜಿಲ್ಲೆಯ ಗುಂಡಗುರ್ತಿ ಗ್ರಾಮದಲ್ಲಿರುವ ಲುಂಬಿನಿ ಟ್ರೀ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದ ಎಪ್ಪತ್ತೊಂದನೇ ವನ್ಯಜೀವಿ ಸಪ್ತಾಹದ ಸಮಾರೋಪ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು ಪ್ರಕೃತಿ ಒಂದು ಅದ್ಭುತ ಸೃಷ್ಟಿ ಅದರಲ್ಲಿ ಅರಣ್ಯಗಳು ಹಾಗೂ ವನ್ಯಜೀವಿಗಳ ಪಾತ್ರ ಪ್ರಮುಖವಾದದ್ದು ಆದರೆ ಅನೇಕ ಕಾರಣಗಳಿಂದ ಅರಣ್ಯಗಳಲ್ಲಿರುವ ವನ್ಯಜೀವಿಗಳಿಗೆ ಆತಂಕ ಎದುರಾಗಿದೆ ಆಹಾರ ಸರಪಳಿಯಲ್ಲಿ ಒಂದು ಇನ್ನೊಂದನ್ನು ಆಶ್ರಯಿಸಿ ಬದುಕುತ್ತಿವೆ ಹೀಗಿರುವಾಗ ಪ್ರತಿಯೊಬ್ಬರೂ ಕಾಡು ಪ್ರಾಣಿಗಳನ್ನು ರಕ್ಷಿಸುವ ಸಂಕಲ್ಪ ಮಾಡಬೇಕು ಅವುಗಳ ರಕ್ಷಣೆಯೇ ನಮ್ಮೆಲ್ಲರ ರಕ್ಷಣೆಯಾಗಿದೆ ಎಂದು ಹೇಳಿದರು ಪ್ರಾಸ್ತಾವಿಕವಾಗಿ ಶಿಕ್ಷಕ ಸಿದ್ದಲಿಂಗಾಳಿ ಮಾತನಾಡಿದರು ಕಾರ್ಯಕ್ರಮದಲ್ಲಿ ಉಪ ಅರಣ್ಯ ಅಧಿಕಾರಿ ವಿಶ್ವನಾಥ್ ಪಾಟೀಲ್ ಎನ್ಸಿಸಿ ಅಧಿಕಾರಿ ಶರಣು ಸಜ್ಜನ್ ಪಾರ್ಕ್ ಸಿಬ್ಬಂದಿಗಳಾದ ಶ್ರೀಕಾಂತ್ ನಾಗೇಶ್ ಜಾಫರ್ ಇದ್ದರು ವರದಿ ಅನಂತನಾಗ್ ದೇಶಪಾಂಡೆ ಚಿತ್ತಾಪುರ ಮಾಡ್ತೀವಿ ಪ್ರತಿ ವರ್ಷ ಅಕ್ಟೋಬರ್ ಎರಡನೇ ತಾರೀಕಿಂದ ಎಂಟನೇ ತಾರೀಕು ಗೊತ್ತಲ್ಲ ಒಂದ್ ವೀಕ್ ವನ್ಯಜೀವಿ ಸಪ್ತಾಹ ಅಂತೇಳಿ ಅಂದ್ರೆ ವನ್ಯಜೀವಿ ಬಗ್ಗೆ ಅರಿವು ಮೂಡಿಸೋದು ಪರಿಸರದ ಬಗ್ಗೆ ಅರಿವು ಮೂಡಿಸೋದು ಆ ವರ್ಷದ ಏನು ಥೀಮ್ ಇದೆ ಅದ್ರ ಬಗ್ಗೆ ಅರಿವು ಮೂಡಿಸೋದು ಆ ಥೀಮ್ ಅನ್ನ ಜನಗಳು ಮಕ್ಕಳು ಹಲವು ಹೇಗೆ ಅನ್ನೋದನ್ನ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಎಲ್ಲಾ ತಾಲೂಕು ನಡೀತಾ ಇದ್ದಾರೆ ವೈಲ್ಡ್ ಲೈಫ್ ನಲ್ಲಿ ಬ್ಲಡ್ ಕೊಡೋದು ಡೊನೆಟ್ ಬ್ಲಡ್ ಡೊನೇಟ್ ಮಾಡೋದು ಈ ಬ್ಲಡ್ ಡೊನೇಟ್ ಮಾಡೋದು ಮತ್ತೆ ಎಲ್ಲಾ ಸ್ಪರ್ಧೆಗಳನ್ನ ಏರ್ಪಡೆ ಮಾಡೋದು ವನ್ಯಜೀವಿ ಎಲ್ಲವೂ ಕಾರ್ಯಕ್ರಮಗಳನ್ನ ಈಗ ನಮ್ಮ ಡಿವಿಜನ್ ವತಿಯಿಂದ ನಡೀತಾ ಇದೆ ಅರಣ್ಯ ಇಲಾಖೆ ಕಲಬುರಗಿ ಪ್ರಾದೇಶಿಕ ವಿಭಾಗದ ವತಿಯಿಂದ ಎಲ್ಲಾ ತಾಲೂಕು ನಡೀತಾ ಇದ್ದಾರೆ ಈಗ ನಮ್ಮ ತಾಲೂಕು ನಾವು ಸಮಪ ಇವತ್ತು ಎಂಟನೇ ದಿನ ಎಂಟನೇ ತಾರೀಕು ಇವತ್ತು ಲಾಸ್ಟ್ ಡೇ ಅರ್ಥ ಆಗೋದು ಅತಿಯೋ ಬೇರೆ ದಿವಸ ನಡೀತಾ ಇರ್ತದೆ ಬಟ್ ಇವತ್ತಿನ ಲಾಸ್ಟ್ ಎಂಟನೇ ದಿನ ನಮ್ಮ ನಮ್ಮ ಇದನ್ನು ಹಮ್ಮಿಕೊಂಡು ನಿಮ್ಗೆ ಒಂದು ಮಾಹಿತಿ ಒದಗಿಸ್ಲಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಇಲ್ಲಿ ನಮ್ಮಲ್ಲಿ ಏನು ವಿಶೇಷತೆ ಇದೆ ಈ ಭಾಗಕ್ಕೆ ನಾವು ಈ ಏನ್ ಇದ್ದೀವಿ ಇದ್ರ ಬಗ್ಗೆ ಏನ್ ನಿಮ್ಗೆ ಕೊಡಬಹುದು ಮಾಹಿತಿ ಅಂತ ಹೇಳ್ಬಿಟ್ಟು ಇದೊಂದು ತಿಳ್ಕೊಳಕ್ ನಿಮ್ಗೆ ಅವಕಾಶ ಇತ್ತು ಅಂತ ಹೇಳಿ ಕರೆಸಿ ನಾವು ಇದನ್ನ ಮಾಡಿದ್ವಿ ಆ ಸೊ ಅದಕ್ಕೆ ಫಸ್ಟ್ ಬಂದ ತಕ್ಷಣ ನೀವು ಎಲ್ಲರೂ ಒಂದ್ ಕಡೆ ಎಲ್ಲ ಒಳಗೆ